ಉದ್ಘಾಟನಾ ಸಂಕ್ಷಿಪ್ತ ಉದ್ಘಾಟನೆ ಸಮಾರಂಭಕ್ಕೆ ತಾವೆಲ್ಲ ಪ್ರೆಸ್ ರಿಪೋರ್ಟರು ಮತ್ತು ನಮ್ಮ ಸ್ನೇಹಿತರು, ಸದಸ್ಯರು ಎಲ್ಲರಿಗೂ ಸುಸ್ವಾಗತವನ್ನು ಕೋರುತ್ತೇನೆ. ಕಾರಣೀಭೂತ ಅಂದ್ರೆ ನಮಗೆ ಒಂದು ಸ್ಕೂಲ್ ಮಾಡ್ಬೇಕನ್ನೋ ಒಂದು ಉದ್ದೇಶ ಪ್ರಪ್ರಥಮವಾಗಿ. ಅದು ಶಿಕ್ಷಣ ಸಂಸ್ಥೆ ಕಟ್ಟಿ ಮಾಡಿದ್ರೆ ಅದು ಮುಂದೆ ಸೂಕ್ತ ಆಕತ್ತೆ ಅಂತ ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ಒಂದು ಟ್ರಸ್ಟ್ ಮಾಡಿದ್ವಿ ನಾವು, ಶ್ರೀಮತಿ ಮೀನಾಕ್ಷಿ ಮತ್ತು ಮಹಾಬಲೇಶ್ವರಪ್ಪ ಈಶ್ವರಪ್ಪ ಬೇವಿನ ಟ್ರಸ್ಟ್ ಅಂತ. ಅದರ ವತಿಯಿಂದ ಈ ಶಾಲೆಯನ್ನು ಪ್ರಾರಂಭ ಮಾಡಲಿಕ್ಕೆ ಶುರು ಮಾಡೀವಿ. ಈಗ ಇದು ನಮಗೆ ಒಂದು ಸ್ಕೂಲ್ ಮಾಡ್ಬೇಕನ್ನೋ ಪ್ರೇರಣೆಯಿಂದ ಮಾಡಿದ್ವಿ. ಆದ್ರೆ ಮುಂದೆ ಅದರ ಏನಾಯ್ತು ಅಂದ್ರೆ ಸ್ಕೂಲೇನೋ ರಗಡಾಗ್ಯಾವ ನಮ್ಮ ಊರಾಗ, ಆದ್ರೆ ಏನಾದ್ರು ಒಂದು ಸ್ಪೆಷಾಲಿಟಿ ಸಿಗ್ಬೇಕಲ್ಲ ಅಂತ. ಹೆಂಗೆ ಅಗಡಿ ವೆಂಕಪ್ಪನವರು ನಮ್ಮಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಿ ಈ ಸುತ್ತಮುತ್ತಲ ಹಳ್ಳಿಗೆ ಒಂದು ಅನುಕೂಲ ಮಾಡಿಕೊಟ್ರು. ಆ ದೃಷ್ಟಿಯಿಂದ ಪ್ರೈಮರಿ ಸ್ಕೂಲ್ ಆದರೂ ಚಿಂತಿಲ್ಲ, ಏನು ಕೊರತೆ ಐತಿ ಆ ಕೊರತೆ ಅಂದರೆ CBS school ಇಲ್ಲ ಇಲ್ಲಿ. ಅದಕ್ಕೆ CBS school ಮಾಡ್ಬೇಕಂತ ಉದ್ದೇಶದಿಂದನ ಈಗ ನಾವು ಕಟ್ಟಡ ಚಾಲೂ ಮಾಡಿದ್ವಿ. ಸದ್ಯಕ್ಕೆ LKG UKG nursing ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತೀವಿ. ಈಗ ಆಲ್ರೆಡಿ ಅಡ್ಮಿಷನ್ ಚಾಲೂ ಮಾಡೀವಿ. ಏನ್ರಿ ಮುಂದೆ ಹೆಚ್ಚಿಗೆ ದೇವರ ಅನುಗ್ರಹ ಹೆಂಗೆ ಹೆಂಗೆ ಸಿಗ್ತೈತೆ ಹಂಗಂಗೆ ಇದನ್ನು ಹೆಚ್ಚಿಗೆ ಬೆಳೆಸ್ಬೇಕಂತ ಅನ್ನೋದು ಒಂದು ಆಸೆ ಐತೆ ನಮ್ಗೆ. ಆಮ್ಯಾಗ ರೀ ಮುಂದೆ ಅಳವಡಿಸ್ಕೋಬೇಕು ಅನ್ನೋದು ಒಂದು ಉದ್ದೇಶ ಐತಿ. ಆಮ್ಯಾಗ ಪ್ಲಾಸ್ಟಿಕ್ ಮುಕ್ತ, ಈಗೆಲ್ಲ ಪ್ಲಾಸ್ಟಿಕ್ ಮಯ ಆಗಿಬಿಟ್ಟೈತಿ. ನೀರು ಕುಡಿಯೋಕೆ ಪ್ಲಾಸ್ಟಿಕ್ ಬಾಟ್ಲಿ, ಆಹಾರ ಡಬ್ಬಿ ಪ್ಲಾಸ್ಟಿಕ್ಕು, ಅವನ್ನ ಎಲ್ಲ ಅವಾಯ್ಡ್ ಮಾಡಿ ಸಾಧ್ಯ ಇದ್ದಷ್ಟು ಅದನ್ನು ಕಡಿಮೆ ಮಾಡಿ ಅದನ್ನೊಂದು ಅಳವಡಿಸ್ಕೋಬೇಕು ಅಂತ ನಮ್ದು ಉದ್ದೇಶ ಐತಿ. ಈ ಮ್ಯಾಗಿ ಗೀಗಿ ಇಂಥದ್ದು ಆಹಾರಕ್ಕೆ ಭಾಳ ಅಂಟ್ಕೊಂಡ್ಬಿಟ್ಟಾರ. ಅದೆಲ್ಲ ನಮ್ಮ ಸ್ಕೂಲ್ನೊಳಗೆ ನಿಷಿದ್ಧ ಮಾಡ್ಬೇಕಂತನ ಗುರಿ ಇಟ್ಕೊಂಡಿವಿ ನಾವು. ಅಂದ್ರೆ ಫೌಂಡೇಶನ್ ಈಗ ನಾವು ಅದನ್ನು ತಳಹದಿ ಹಾಕಿಬಿಟ್ರೆ ಮುಂದೆ ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೆ ಅದೊಂದು ಉದ್ದೇಶ ನಾವು ಇಟ್ಕೊಂಡಿವಿ. ಇಷ್ಟು ಈ ಒಂದು ಉದ್ದೇಶದಿಂದ ಈ ನಾವು ಶಾಲೆಯನ್ನು ಪ್ರಾರಂಭ ಮಾಡಲಿಕ್ಕತ್ತೀವಿ. ಇದ್ರ ಬಗ್ಗೆ.
ಸುಮಾರು ರೆಡಿ ಆಗೋ ಹಂತಕ್ಕೆ ಬಂದೈತಿ. ವೆಲ್ ಟ್ರೈನ್ಡ್ ಟೀಚರ್ಸ್ ಇರ್ತಾರ, ಪ್ರಿನ್ಸಿಪಲ್ ಇರ್ತಾರ. NEP ಅಳವಡಿಸ್ಕೊಂತೀವಿ, ನ್ಯೂ ಎಜುಕೇಷನ್ ಪಾಲಿಸಿ ಅಳವಡಿಸ್ಕೊಂತೀವಿ. ಈಗ ಸದ್ಯ 8 class room, bathroom, administration room, principal room ಎಲ್ಲ ರೆಡಿ ಹಂತದೊಳಗೈತಿ. ಇನ್ನೊಂದು ತಿಂಗಳಿಗೆ ಬಿಚ್ತೀವಿ. ಅಡ್ಮಿಷನ್ಸು ನಮ್ಗೆ ಚಲೋ ರೆಸ್ಪಾನ್ಸ್ ಐತಿ. ಕಟ್ಟಡ ನೋಡ್ಕೊಂಡು ಹೋಗ್ರಿ.